Bubbly character, ತುಂಬಾ ಸ್ಟ್ರೈಟ್ ಫಾರ್ವರ್ಡ್, ಯಾರಿಗೂ ಹೆದರಲ್ವಂತೆ ಈ ನಿಶಿತಾ.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಮಾಡ್ಲಿಂಗ್ ಲೋಕದಲ್ಲೂ ಮಿಂಚು, ಫ್ಯಾಷನ್ ಶೋಗಳಲ್ಲಿಯೂ ಕ್ಯಾಟ್ವಾಕ್ ಕಮಾಲ್.
ನಿಹಾರಿಕ ಆಕರ್ಷಿಕ ಅನಾಮಿಕ ಹೆಸರೇನೆ.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ,
ಅವನು ಮತ್ತು ಶ್ರಾವಣಿ ಸೀರಿಯಲ್ನಲ್ಲಿ ನಿಶಿತಾ ಪಾತ್ರ ಮಾಡ್ತಿರೋ ಪೂಜಾ ರಮೇಶ್ ಯಾರು ಗೊತ್ತಾ?
ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದು ಗುಮ್ಮ.
ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳ ಪೈಕಿ ಅವನು ಮತ್ತು ಶ್ರಾವಣಿ ಕೂಡ ಒಂದು. ಈ ಧಾರಾವಾಹಿಯಲ್ಲಿ ನಾಯಕಿ ಶ್ರಾವಣಿಯ ದೊಡ್ಡಪ್ಪನ ಮಗಳು ನಿಶಿತಾ ಆಗಿ ನಟಿಸುತ್ತಿರುವ ಚೆಂದುಳ್ಳಿ ಚೆಲುವೆಯ ಹೆಸರು ಪೂಜಾ ರಮೇಶ್. ಅವನು ಮತ್ತು ಶ್ರಾವಣಿ ಧಾರಾವಾಹಿಯಲ್ಲಿ ನಾಯಕಿಯ ದೊಡ್ಡಪ್ಪನ ಮಗಳಾಗಿ ಪೂಜಾ ಅಭಿನಯಿಸಿದ್ರೂ ನಾಯಕಿಯಷ್ಟೇ ಈ ಪಾತ್ರಕ್ಕೂ ಪ್ರಾಮುಖ್ಯತೆ ಇರೋದು ವಿಶೇಷ.
ಈ ಮನೆ ಹಾಳಿ ಬಿಂದು ಇದ್ದಾಳಲ್ಲ, ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು. ಅಕ್ಕ, ನೀವ್ ಯಾವ ವಿಚಾರದ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವ್ ಒಳಗೋಗ್ ಕೂತಿರಿ, ನಾವು ಬೀಳ್ಕೊಡುಗೆ ಕೊಡ್ಬೇಕು, ಮಾಡ್ಬಿಟ್ ಬರ್ತೀವಿ.
ಬಾಲ್ಯದಿಂದಲೂ ನಟಿಯಾಗಬೇಕು, ಬಣ್ಣದ ಲೋಕದಲ್ಲಿ ಬದುಕು ರೂಪಿಸಿಕೊಳ್ಳಬೇಕು ಎಂದು ಬಯಸಿದ್ದ ಪೂಜಾಗೆ ಇದು ಎರಡನೇ ಧಾರಾವಾಹಿ ಹೌದು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಗಿಣಿರಾಮ ಧಾರಾವಾಹಿಯಲ್ಲಿ ಅನಘ ಅಣ್ಣಾಜಿಯಾಗಿ ಕಾಣಿಸಿಕೊಳ್ಳುವ ಮೂಲಕ ಕಿರುತೆರೆಗೆ ಕಾಲಿಟ್ಟವರು ಪೂಜಾ. ಅದರಂತೆ ಅನಘ ಅಣ್ಣಾಜಿ ಪಾತ್ರಕ್ಕಾಗಿ ಅವರು ಉತ್ತರ ಕನ್ನಡದ ಗ್ರಾಂಥಿಕ ಭಾಷೆಯನ್ನ ಕಲಿಯಬೇಕಾಗಿತ್ತು. ಪಾತ್ರಕ್ಕಾಗಿ ಅದನ್ನ ಕರಗತ ಮಾಡಿಕೊಂಡಿದ್ದ ಆಕೆ ಕಿರುತೆರೆ ವೀಕ್ಷಕರ ಗಮನ ಸೆಳೆದಿದ್ರು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ, ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದು ಗುಮ್ಮ.
ನಾನು ನಿಶಿತಾ ಆಗಿ ಬದಲಾಗಲು ಗಿಣಿರಾಮ ಧಾರಾವಾಹಿಯ ಅನಘ ಅಣ್ಣಾಜಿ ಪಾತ್ರ ಕಾರಣ. ಗಿಣಿರಾಮ ಧಾರಾವಾಹಿಯ ನನ್ನ ಪಾತ್ರ ಕಂಡು ಅವನು ಮತ್ತು ಶ್ರಾವಣಿ ಧಾರಾವಾಹಿಯಲ್ಲಿ ಅವಕಾಶ ದೊರಕಿತು. ನಿಶಿತಾ ಆಗಿ ನಟಿಸುವುದಕ್ಕೆ ಖುಷಿ ಇದೆ ಎಂದು ಹೇಳ್ತಾರೆ ಪೂಜಾ ರಮೇಶ್. ಅವನು ಮತ್ತು ಶ್ರಾವಣಿಯಲ್ಲಿ ನಾನು ನಿಶಿತಾ ಆಗಿ ನಟಿಸ್ತಿದ್ದೇನೆ. ಆ ಪಾತ್ರಕ್ಕೂ ನನಗೂ ಸಾಕಷ್ಟು ಸಾಮ್ಯತೆ ಇದೆ ಎಂದ್ರೆ ತಪ್ಪಾಗಲಾರದು. ನಿಶಿತಾ ತುಂಬಾ ಸ್ಟ್ರೈಟ್ ಫಾರ್ವರ್ಡ್. ಆಕೆ ಯಾರಿಗೂ ಹೆದರುವುದಿಲ್ಲ. ಅವಳಿಗೆ ಏನ್ ಅನಿಸುತ್ತೆ ಆಕೆ ಅದನ್ನೇ ಮಾಡ್ತಾಳೆ. ನಾನು ಕೂಡ ಹಾಗೆಯೇ. ಇನ್ನು ಒಂದೇ ವಾಕ್ಯದಲ್ಲಿ ನಿಶಿತಾ ಪಾತ್ರವನ್ನ ಹೇಳಬೇಕು ಅಂದ್ರೆ ಇದು ಬಬ್ಲಿ ಕ್ಯಾರೆಕ್ಟರ್ ಎಂದು ಪಾತ್ರದ ಬಗ್ಗೆ ಹೇಳಿದ್ದಾರೆ ಪೂಜಾ ರಮೇಶ್.
ಅರಳದ ಸುಮಗಳ ಅರಳಿಸುವವಳು ಕುಸುಮಗಳಂತ ಬೆರಳು, ನೀನಕ್ಕರೆ ಸಕ್ಕರೆ ಅರೆರೆರೆ ಎಂದು ಬ್ರಹ್ಮನಿಗೂನು ಬೆರಗು.
ಇನ್ನು ಪೂಜಾ ರಮೇಶ್ ನಟನೆಯ ಹೊರತಾಗಿ ಮಾಡ್ಲಿಂಗ್ ಲೋಕದಲ್ಲಿಯೂ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ಕೆಲವು ಫ್ಯಾಷನ್ ಶೋಗಳಲ್ಲಿ ಕ್ಯಾಟ್ವಾಕ್ ಮಾಡಿ ಸೈ ಎನಿಸಿಕೊಂಡಿರುವ ಈಕೆ ಒಂದಷ್ಟು ಜಾಹೀರಾತುಗಳಲ್ಲಿ ರೂಪದರ್ಶಿಯಾಗಿ ಕಮಾಲ್ ಮಾಡಿದ್ದಾರೆ. ಇದರ ಜೊತೆಗೆ ತಮಿಳುನಾಡು ಟೂರಿಸಂ ಬೋರ್ಡ್ನ ಜಾಹೀರಾತಿನಲ್ಲಿಯೂ ಇವರು ಅಭಿನಯಿಸಿದ್ರು. Entertainment bureau, Janashakti news, Bengaluru.